ಇಲ್ಲಿದ್ದಾರೆ. ಇವತ್ತು ಕೂಡ ಪ್ರತಿ ಬೂತ್ ಬೂತಿಗೆ ಹೋಗಿ ಒಳ ಒಳಗಳಿಗೆ ಹೋಗಿ ಅಲ್ಲಿ ಏನು ಕಾಮಗಾರಿಗಳಾಗಬೇಕು ಅಲ್ಲಿಯ ವಿಚಾರಗಳನ್ನು ತಿಳಿಸುವ ಮುಖಾಂತರ ಅವರು ಈ ಹಿಂದೆ ಅಲ್ಲಿ ಹೋಗಿ ಏನನ್ನು ಹೇಳಿದ್ದಾರೆ, ಅದನ್ನು ಭರವಸೆಯನ್ನು ಏನು ಕೊಟ್ಟಿದ್ದಾರೆ ಅದನ್ನು ಈಡೇರಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿವಸಗಳಲ್ಲೂ ಕೂಡ ಬೆಟ್ಟಂಪಾಡಿಗೆ ಮತ್ತು ಇಡೀ ಭಾಗಕ್ಕೆ ಈಗ ಮುಖ್ಯಮಂತ್ರಿಗಳು ಸುಮಾರು ಅವರ ನಿಧಿಯಿಂದ 25 ಲಕ್ಷ, ಒಟ್ಟು 75 ಕೋಟಿ, ಅವರ ನಿಧಿಯಿಂದ 25 ಕೋಟಿ ಪ್ಲಸ್ 75 ಕೋಟಿಗಳ ಅನುದಾನವನ್ನು ಈಗಲೇ ಕೊಟ್ಟಿದ್ದಾರೆ. 2 ತಿಂಗಳಲ್ಲಿ ನಮಗೆ ಪೂರ್ತಿ ಎಷ್ಟು ಬೇಕಿದ್ರೂ ಶಿಲಾನ್ಯಾಸಗಳನ್ನು ಮಾಡಬಹುದು, ಎಷ್ಟು ಬೇಕಾದರೂ ಏನು ಉದ್ಘಾಟನೆಯನ್ನು ಮಾಡಬಹುದು. ಆದರೆ ಸ್ವಲ್ಪ ನೋಡ್ಕೊಳ್ಳಿ, ಎಲ್ಲಾದರೂ ಕದ್ದುಗಿದ್ದು ಅಲ್ಲಲ್ಲಿ ಅವರು ಇನ್ನೂ ಶಿಲಾನ್ಯಾಸ ಮಾಡ್ಯಾರು, ಎಲ್ಲಾದರೂ ಉದ್ಘಾಟನೆ ಮಾಡ್ಯಾರು. ಅವರಿಗೆ ಪಾಪ ಮೊದಲು ಈ 40% ಅದು ಇದು ತಗೊಂಡು ಅಲ್ಲಲ್ಲಿ ಕಾಮಗಾರಿ ಇದನ್ನು ತಗೊಂಡು ಈಗ ಅಲ್ಲಿ ರಸ್ತೆ ನೋಡುವಾಗ ಬೇಗ ಉದ್ಘಾಟನೆ ಮಾಡಿಬಿಡುವಂತ ಆಗ್ತದೆ, ಇಲ್ಲದ್ರೆ ಎಲ್ಲಾದರೂ ಕಾಮಗಾರಿಗೆ ಶಿಲಾನ್ಯಾಸ ಮಾಡುವಂತ ಆಗ್ತದೆ. ಇನ್ನು ಏನು ಅದರಲ್ಲಿ 40% ಬರುವಂಥ ಅವಕಾಶಗಳಿಲ್ಲ. ನಾವು 40% ಜನಗಳು ಅಲ್ಲ, ನಾವು ಜನಗಳಿಗೆ ಪ್ರಾಮಾಣಿಕತನದಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿ ತೋರಿಸುವಂಥ ಕೆಲಸವನ್ನು ಹೇಗೆ ಮಾಡಬೇಕಂತ ಅವ್ರಿಗೆ ತೋರಿಸಿಕೊಡುವಂಥ ಕೆಲಸವನ್ನು ಮಾಡ್ತೀವಿ.
Puttur ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯನ್ನು ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ದೂರದೃಷ್ಟಿಯ ಒಬ್ಬ ನಾಯಕತ್ವ ನಮಗೆ ಈ ಸಲ ಸಿಕ್ಕಿದೆ. ಅವರ ಬೇರೆ ಬೇರೆ ಯೋಜನೆಗಳಿವೆ. ದೇವರ ದಯೆಯಿಂದ ಮಹಾಲಿಂಗೇಶ್ವರ ಮತ್ತು ಎಲ್ಲ ದೇವರುಗಳ ಅನುಗ್ರಹದಿಂದ ಅವರ ಏನು ಆಸೆಯನ್ನು ಇಟ್ಟುಕೊಂಡಿದ್ದಾರೆ ಅವೆಲ್ಲ ಅಭಿವೃದ್ಧಿಗಳು ಈ Puttur ಕ್ಷೇತ್ರದಲ್ಲಿ ಆಗಲಿ. ಈಗಾಗಲೇ 5 ಲಕ್ಷದ ಅನುದಾನ ಬಹು ಬೇಡಿಕೆ ಅಂತ ಇಟ್ಟದ್ದು. ಈಗಾಗಲೇ ನವೀನ್ ಹೇಳಿದರು, ನಮ್ಮ ಆದ್ಯತೆ ಈ ಬೇಡಿಕೆ ಇತ್ತು ಆವತ್ತು ಚುನಾವಣಾ ಸಂದರ್ಭದಲ್ಲಿ. ಅದಕ್ಕೆ ಕೂಡ 5 ಲಕ್ಷವನ್ನು ಕೊಟ್ಟು ಈ ಕೀಲಂಪಾಡಿ ದೇಂತಡ್ಕ
ಕೊರಿಂಗಿಲ್ದ
ಈ ಇದಕ್ಕೆ 5 ಲಕ್ಷವನ್ನು ಇಟ್ಟಿದ್ದಾರೆ. ಇದು ಸಾಲದು, ಇನ್ನೂ ಕೂಡ 1 ಕಿಲೋಮೀಟರ್ ಏನೋ ಮುಂದೆ ಇದೆ ಅಂತೆ, ಮುಂದಿನ ಇದೆ, ಹಳ್ಳಿ ಕೂಡ ಇದೆ.
1 ಕಿಲೋಮೀಟರ್ ಇನ್ನೂ ಇದೆ. ಲಿಂಕಾಡೆಗೆ ತಲಪಾಡಿ.
ಮುಂದಿನ ದಿನಗಳಲ್ಲಿ ಅದು ಕೂಡ ಈಡೇರುವಂತ ಆಗಲಿ, ಈ Puttur ಕ್ಷೇತ್ರ ಅಭಿವೃದ್ಧಿಯನ್ನು ಕಾಣಲಿ. ಅದಕ್ಕೆ ದೇವರು ಮತ್ತು ಎಲ್ಲ ಜನರು ಸಹಕಾರ ಕೊಡಲಿ ಅಂತ, ದೇವರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳುತ್ತಾ ಈ ಕಾರ್ಯ ಆದಷ್ಟು ಬೇಗ ಪೂರ್ತಿಯಾಗಲಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ವಂದಿಸ್ತೇನೆ.
ಈ ರೋಡಿಗೆ ಬಿಜೆಪಿ ಅಂತಂದರೆ ನಮ್ಮ ಸಂಜೀವ ಮಠಂದೂರವರು 5 ಲಕ್ಷ ರೂಪಾಯಿ, ಅದನ್ನು ಇವರ ಮುಂದೆ ಹೇಳಬೇಕಾಗ್ತದೆ. 5 ಲಕ್ಷ ರೂಪಾಯಿ ಇಟ್ಟಿದ್ರು. ಇಟ್ಟು ಅವರು ಇಲ್ಲಿಯ ಬಿಜೆಪಿಯವರು ಅದರಲ್ಲಿ ರಾಜಕೀಯ ಮಾಡಿದರು. ಮಾಡಿ ನನ್ನಲ್ಲಿ ಹೇಳಿದರು, ನೀವು ಹೋಗಿ ಇಲ್ಲಿ ಅವರ ಯಾರು ಅಧ್ಯಕ್ಷರು, ಪಕ್ಷದ ಅಧ್ಯಕ್ಷರನ್ನು ಭೇಟಿಯಾಗಬೇಕು ಅಂತ ಹೇಳಿದರು.
ಅವರ ಪಕ್ಷದ
ನಾನು ಭೇಟಿ ಆಗ್ಲಿಕ್ಕೆ ಹೋಗಲಿಲ್ಲ. ನಾವು ಹೇಳಿದೆವು, ನಮ್ಮ ಗೌರ್ಮೆಂಟ್ ಬಂದಾಗ ನಾವು ಮಾಡ್ತೇವೆ, ಮಾಡಿಸಿಕೊಳ್ತೇವೆ ಅಂತ ಹೇಳಿ ಹೇಳಿದ್ರೆ ಅವರಿಗೆ ಹೋದ ಕೂಡಲೇ ಅವರು ಏನಾದರೂ ಅದಕ್ಕೆ ಮತ್ತೆ ಇದಿಡ್ತಾರೆ, ಅದನ್ನು ಅವರು ಕ್ಯಾನ್ಸಲ್ ಮಾಡಿದರು ಆ 5 ಲಕ್ಷವನ್ನು. ಈಗ ಪುನಃ ಅವರು ಹೇಳ್ಯಾರು ಅದು ನಾವಿಟ್ಟ 5 ಲಕ್ಷ ಅಂತ ಹೇಳಿ. ಅದು ಈಗ ಪೇಪರಲ್ಲಿ ಎಲ್ಲ ಬರ್ತದೆ, ಅದು ಅವರಿಟ್ಟ 5 ಲಕ್ಷ ಅಲ್ಲ, ಇದು ನಮ್ಮ ಶಾಸಕರು ಇಟ್ಟ 5 ಲಕ್ಷದಿಂದ ಈ ರೋಡ್ ಈಗ ಆಗ್ತಾ ಇದೆ.
ಕೀಲಂಪಾಡಿ ಗ್ರಾಮದ ಕೀಲಂಪಾಡಿ ಮೇಘತಡ್ಕ ರಸ್ತೆಗೆ 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಕಾಮಗಾರಿಯ ಶಿಲಾನ್ಯಾಸ ಇವತ್ತು ನಡೀತಾ ಇದೆ.
ನಾವು ಬೆಟ್ಟಂಪಾಡಿಗೆ ಹೆಚ್ಚಿನ ಅನುದಾನವನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಇವತ್ತು ಒಂದು ರಸ್ತೆಯ ಶಿಲಾನ್ಯಾಸ ಆದರೆ ಮುಂದಿನ ದಿವಸಗಳಲ್ಲಿ ಸುಮಾರು 15 ರಸ್ತೆಗಳ ಶಿಲಾನ್ಯಾಸವನ್ನು ಬೆಟ್ಟಂಪಾಡಿಯಲ್ಲಿ ಮಾಡಲಿಕ್ಕಿದೆ. ಮೊನ್ನೆಯೂ ಕೂಡ ಕೆಲವು ಶಿಲಾನ್ಯಾಸಗಳನ್ನು ಈ ಭಾಗದಲ್ಲಿ ಮಾಡಿದ್ದೀವಿ. ಅದರಲ್ಲಿ ಸುಮಾರು ನನಗೆ ಗೊತ್ತಿದ್ದ ಹಾಗೆ ಸುಮಾರು 10 ವರ್ಷದಿಂದ ಇಲ್ಲಿ ಚೆಲ್ಲಿಯಡ್ಕ ಬ್ರಿಡ್ಜ್, ಆ ಸೇತುವೆ ಏನಿದೆ ಅದು 10 ವರ್ಷದಿಂದ ಮಳೆಗಾಲದಲ್ಲಿ ಯಾರಿಗೂ ಈ ಕಡೆಯಿಂದ ಆ ಕಡೆಗೆ ದಾಟಲಿಕ್ಕೆ ಆಗ್ತಾ ಇರಲಿಲ್ಲ.
ವರ್ಷ ಬಹಳ ವರ್ಷದಿಂದ,
ನಾವು ನಮಗೆ ಗೊತ್ತಿದ್ದಾಗೆ 10 ವರ್ಷದಿಂದ ಇದೆ.
40 ವರ್ಷ ಆಯ್ತು.
ಬಹಳ ವರ್ಷದಿಂದ ನಾವು
ಹಾಗಾದ್ರೆ ಇಷ್ಟು ಜನ ಯಾರು ಇಲ್ಲಿ ಬಂದಿಲ್ವಾ?
ಆರು ಶಾಸಕರು ಬಂದರು, ಆರು ಶಾಸಕರು ಬಂದರು.
ಎಷ್ಟೋ ಜನ ಬಂದಿದ್ರು, ಎಷ್ಟೋ ಕೆಲಸಗಳಾಗಿದೆ. ನಾವು ಈಗಲೇ ಅದಕ್ಕೆ 3 ಕೋಟಿ ರೂಪಾಯಿಯನ್ನು ಇಡುವ ಮುಖಾಂತರ ಆ ಕೆಲಸಕ್ಕೆ ಈಗಲೇ ಬಂದಿದೆ.
ಮನವಿ ಕೊಡ್ತೇವೆ.
ಬೆಟ್ಟಂಪಾಡಿಗೆ ಅತ್ಯಂತ ಆದ್ಯತೆ ಕೊಟ್ಟು ಕೆಲಸಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ವಿ. ಬೇರೆ ಪಕ್ಷದವರು ಹೇಳ್ತಾರೆ, ಅವರೊಂದು ಏನು ಪ್ರೆಸ್ ಮಾಡ್ತಾರೆ, ನಮ್ಮ ಶಾಸಕರು ಹಿಂದಿನ ಶಾಸಕರು ಕೊಟ್ಟಂತ ಅನುದಾನವನ್ನು ಈಗ ಈಗಿನ ಶಾಸಕರು ಶಿಲಾನ್ಯಾಸ ಮಾಡ್ತಾ ಇದ್ದಾರೆ ಅಂತ. ನಾನು ಅವರ ಹತ್ರ ಪ್ರಶ್ನೆ ಕೇಳುದು, ಅವರು ಎಲ್ಲೆಲ್ಲಿ ಬರೀ ಪತ್ರ ಬರೆದ ಕೂಡಲೇ ದುಡ್ಡು ಹಣ ಬಿಡುಗಡೆ ಆಗುದಂತಾದರೆ ಈ ಕೆಲಸನೇ ಇರಲಿಲ್ಲ. ಆಯಿತು, ನಾವು ಒಂದು 2-3 ಕೆಲಸಗಳನ್ನು ಅವರು ತೆಂಗಿನಕಾಯಿ ಹೊಡೆದದ್ದು 2-3 ಕೆಲಸಗಳನ್ನು ಬಿಡ್ತೇವೆ ನೋಡು, ಅವರೊಮ್ಮೆ ಮಾಡಲಿ ಅಂತೆ. ನಾವು ಆ ಪಕ್ಷದವರು ಈ ಪಕ್ಷದವರಂತೂ ಯಾವತ್ತೂ ಮಾಡುವುದಿಲ್ಲ. ನಾವು ನಮ್ಮ ಮನಸ್ಸಿನಲ್ಲಿರುವಂಥದ್ದು ಇಡೀ puttur ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಅಲ್ಲಿ ಯಾವ ಜನ ಇರಲಿ ಅವರಿಗೆ ಒಂದೇ ಸಮಯದಲ್ಲಿ ನೋಡಿಕೊಂಡು ಮುಂದಿನ ದಿವಸಗಳಲ್ಲಿ ಅವರು ನಮಗೆ ಆಶೀರ್ವಾದ ಮಾಡಬೇಕು, ಅವರ ಮನಸ್ಸನ್ನು ಗೆಲ್ಲುವಂಥ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಹೇಳು. ಇವರು 5 ವರ್ಷದಲ್ಲಿ, ನಾನು ಅವರಿಗೆ ಪ್ರಶ್ನೆ ಮಾಡ್ತೀನಿ, 5 ವರ್ಷದಲ್ಲಿ 5 ವರ್ಷದ ಬಜೆಟಿನಲ್ಲಿ 1 ರೂಪಾಯಿ dakshina kannada ಜಿಲ್ಲೆಗೆ ಬಂದಿದ್ರೆ ಆ ಬಜೆಟನ್ನು ತೋರಿಸಲಿ ನನಗೆ. 5 ವರ್ಷದ ಬಜೆಟ್ನಲ್ಲಿ 1 ರೂಪಾಯಿ dakshina kannada ಜಿಲ್ಲೆಗೆ ಬಂದಿದ್ರೆ ತೋರಿಸಲಿ. 2 ರಸ್ತೆಗೆ ಪತ್ರ ಕೊಟ್ಟ ಕೂಡಲೇ ಅದು ಆಗುದಿಲ್ಲ. ಎಷ್ಟು ಕಡೆ ನಾನು ಅನುದಾನ ಕೊಡ್ತೇನೆ ಅಂತ ಚಪ್ಪಾಳೆ ತಟ್ಟಿಸಿಕೊಂಡು ಹೋಗಿದ್ದಾರೆ. ನಮ್ಮ puttur ಇನ ಹೀರೋ ಹೊಂಡಾ ಶೋರೂಮಿನ ಎದುರುಗಡೆ ಇವರು ಪತ್ರ ಕೊಟ್ಟು ಕಾಮಗಾರಿ ಮಾಡಿದ್ದಾರೆ. ನಾನು ಮಾಧ್ಯಮದ ಮುಂದೆ ಹೇಳುದು, ಹೀರೋ ಹೊಂಡಾ ಶೋರೂಮಿನ ಕಡೆ ಬೊಳುವರ ಹತ್ರ ನಮ್ಮ ಬೈಪಾಸ್ ಹತ್ರ ಎದುರುಗಡೆ 1 ಕೋಟಿ ರೂಪಾಯಿಯ ಪತ್ರವನ್ನು ಕೊಟ್ಟು ಇವರು ಕಾಮಗಾರಿಯನ್ನು ಮಾಡಿದ್ದಾರೆ. ಇವತ್ತಿನ ಕೂಡ ಕಾಂಟ್ರಾಕ್ಟರ್ಗೆ 1 ರೂಪಾಯಿ ಬಂದಿಲ್ಲ, ಸರ್ಕಾರದಿಂದ ದುಡ್ಡು ಬಂದಿಲ್ಲ. ಕಾಂಟ್ರಾಕ್ಟರ್ ನನ್ನನ್ನು ಸಂಪರ್ಕ ಮಾಡಿ ದಯಮಾಡಿ ಅದನ್ನೊಂದು ಸ್ಯಾಂಕ್ಷನ್ ಮಾಡಿ ಕೊಡಿ ಅಂತ ಹೇಳುವ ಕೆಲಸವನ್ನು ನಾವು ಆ ರೀತಿ ಮಾಡುವುದಿಲ್ಲ. ಇದ್ದವರಿಗೆ ಲೆಟರ್ ಕೊಟ್ಟುವುದು, ಇದ್ದತ್ರ ದುಡ್ಡು ಎಲ್ಲ ನಮ್ಮ ಇಲ್ಲಿ ನಮ್ಮ ನಮ್ಮ ಇದರ ಹತ್ರ ದೇವಸ್ಥಾನಕ್ಕೆ ನಮ್ಮ ಬಲ್ನಾಡ್ ಹತ್ರ ಒಂದು ದೇವಿ ದೇವಸ್ಥಾನ ಗುಡಿ ಇದೆ, ಅಲ್ಲಿ ಬಂದರು 10 ಲಕ್ಷ ರೂಪಾಯಿ ನಿಮಗೆ ಅನುದಾನ ಇಟ್ಟಿದ್ರೆ ಚಪ್ಪಾಳೆ ತಟ್ಟಿಸ್ಕೊಂಡ್ರು. ಇವತ್ತಿನವರೆಗೆ 1 ರೂಪಾಯಿ ಅಲ್ಲಿಗೆ ಬಂದಿಲ್ಲ. ಆ ನಂತರ ನಮ್ಮ ಕೆದಿಲದ ಹತ್ರ ನಮ್ಮ ರಾಜಾರಾಮ್ ಶೆಟ್ ಈ ಕಡೆ ಕುಂಡಡ್ಕ ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತಿನವರೆಗೆ 50 ಲಕ್ಷ ರೂಪಾಯಿ ಬಂದಿದೆಯಾ? ನಮ್ಮ ಗೆಜ್ಜೆಗಿರಿಗೆ ಎಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ? ಗೆಜ್ಜೆಗುರಿ ದೇವಸ್ಥಾನಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ಬಂದಿದೆಯಾ? ನಾನು ವಿಚಾರ ಹೇಳೋದು ಅಷ್ಟೇ. ಇವರು ಸುಮ್ಮನೆ ಅಲ್ಲಿ 4 ಜನ ಪ್ರೆಸ್ ಮಾಡೋದು, ನಾನು ಅದಕ್ಕೆ ಏನು ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ಯಾರು ಎಷ್ಟು ಪ್ರೆಸ್ ಮಾಡಿದರೂ ನಾನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ನಾನು ಅನುದಾನವನ್ನು ತಂದು ಕಾಮಗಾರಿಯನ್ನು ಮಾಡಿ ಅಭಿವೃದ್ಧಿಯನ್ನು ಪುತ್ತೂರಿಗೆ ತೋರಿಸುವ ಹೊರತು ಇವರ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಹೋಗುವುದಿಲ್ಲ. ಅವರು ಪ್ರಶ್ನೆಗಳನ್ನು ಕೇಳ್ತಾ ಇರಲಿ, ನಾವು ಅಭಿವೃದ್ಧಿಯನ್ನು ಮಾಡ್ತಾನೆ ಇರ್ತೇವೆ. 5 ವರ್ಷದಲ್ಲಿ KMFನವರು ಎಷ್ಟೋ ವರ್ಷದ ಒಂದು ಉದ್ದಿಮೆಯನ್ನು ಇವರು ತಂದಿದ್ದಾರಾ? ಒಂದು ಉದ್ದಿಮೆಯನ್ನು 5 ವರ್ಷದಲ್ಲಿ ಪುತ್ತೂರಿಗೆ ತಂದಿದ್ದಾರೆ. KMFನವರು ಎಷ್ಟು ವರ್ಷದಿಂದ ಜಾಗ ಕೇಳ್ತಾ ಇದ್ದಾರೆ? ಇಡೀ ಪೇಪರ್ನಲ್ಲಿ ಹಾಕಿದರು, ಪುತ್ತೂರಿನಲ್ಲಿ 100 ಎಕರೆಯಲ್ಲಿ ಕೈಗಾರಿಕಾ ವಲಯ, ಪುತ್ತೂರಿನ ನಗರದಲ್ಲಿ ಹರಿಜನ ಕಾಲೋನಿಯಲ್ಲಿ ಫ್ಲ್ಯಾಟ್ ಕಟ್ಟುತ್ತೇವೆ, ಏನೆಲ್ಲ ಇಡೀ ಅರಮನೆಯನ್ನು ಕಟ್ಟಿ ಎಲ್ಲ ತೋರಿಸಿದ್ರು. ಜನ ಮಾಡುವಂಥ ಒಂದೇ ಒಂದು ಜನ ಇದು ಕೆಲಸಗಳನ್ನು ಮಾಡಲಿಲ್ಲ. ಜನ ಇದನ್ನು ನೋಡ್ತಾ ಇರ್ತಾರೆ. ಜನಗಳನ್ನು ಪ್ರೆಸ್ ಮಾಡುವುದರ ಮುಖಾಂತರ ಮೂಕರಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಬರೀ ಅಭಿವೃದ್ಧಿ, ನಮ್ಮದರಲ್ಲಿ ಜಾತಿ ಮತ ಭೇದ ಯಾವಾಗಲೂ ಇಲ್ಲ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.